ಅವರು ತಮ್ಮ ಆಪ್ತರು ಅಂತ ಕೂಡ ಗುರುತಿಸಿಕೊಂಡಿದ್ರು. ಏನಂತೀರಿ ಸರ್? ಮೊದಲ ಪ್ರತಿಕ್ರಿಯೆ ಏನು ಸರ್?
ಈ 37 ಜನ ನಗರಸೇವಕರೆಲ್ಲ ಆಪ್ತರನ್ನ ಅದ್ರೊಳಗೆ ಇವ್ರು ಆಪ್ತರು ಆಪ್ತರು ಪ್ರಶ್ನೆ ಇಲ್ಲ. 37 ಜನ ಎಲ್ಲ BJP ಅವರೆಲ್ಲ ನಗರಸೇವಕರೆಲ್ಲ ನಮ್ಮವರ, ನಾವು ಅವರವರ.
ನಿಮ್ಮ ಬಿಜೆಪಿ ಅವರು
ನಾನು ಮೊದಲನೇದಾಗಿ ಈಗೇನು ಇಬ್ಬರು ನಗರಸೇವಕರನ್ನು RC ಅವ್ರು ರದ್ದು ಮಾಡಿದಾರಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಮೊದಲು RC ಅವ್ರ ಬಗ್ಗೆ ಹೇಳ್ತೀನಿ. ಈ RC ಅವರು ರಾಜಕೀಯ ಒತ್ತಡಕ್ಕಾಗಿ ನಿರ್ಣಯ ಮಾಡಿದ್ದಾರೆ. ಹೀಗಾಗಿ RC ವಿರುದ್ಧ ರಾಜ್ಯಪಾಲರಿಗೆ ತಕರಾರು ಕೊಡ್ತಾ ಇದ್ದೀವಿ. ಎರಡನೇದು, ಅವ್ರು ಮಾಡಿದ ಆರ್ಡರನ್ನು ತಗೊಂಡು IAS ಪ್ರಾಧಿಕಾರ ಏನದಲ್ಲ, IAS ಅಧಿಕಾರಿಗಳು ಸಂಬಂಧಪಟ್ಟಂಥ ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಏನೇನು ಬರ್ತದ ಅಲ್ಲಿ ಹೋಗಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಗ್ರಹನ ಮಾಡ್ತಾ ಇದ್ದೇವೆ, ಇವ್ರು ಇಷ್ಟು ವರ್ಷ ಸರ್ವಿಸ್ ಮಾಡಿದಾಗ ಇಂಥ ಬೇಕಾಯ್ದಿಸಿದ ನಿರ್ಣಯಗಳು ಯಾವ ಮಾಡಿದಾರೆ ಅವೆಲ್ಲ ಎನ್ಕ್ವೈರಿ ಆಗ್ಬೇಕಂತ ಹೇಳಿ. ಯಾಕಂದ್ರೆ ಕಾಯ್ದೆ ಏನು ಹೇಳ್ತದ, ಮಹಾನಗರ ಪಾಲಿಕೆ ಸದಸ್ಯರಾದ ನಂತರ ಮಹಾನಗರ ಪಾಲಿಕೆಯ ಆಸ್ತಿ ಅಥವಾ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಆಸ್ತಿಗೆ ಸಂಬಂಧಪಟ್ಟಂಥ ಅವ್ರು ನೇರವಾಗಿ ಅದರೊಳಗೆ ತೊಗೊಂಡಿದ್ರೆ ಅವರ ನಗರ ಸೇವಕರಾದ ನಂತರ ಈ ತಿನಿಸು ಕಟ್ಟೆಯೊಳಗೆ ಅವರು ನಗರ ಸೇವಕರು ಆಗೋಕ್ಕಿಂತ ಮೊದಲು ಈ ತಿನಿಸು ಕಟ್ಟೆ ಅಲಾಟ್ಮೆಂಟ್ ಆಗಿರ್ತದೆ. ಎರಡನೇದು, ಇದು ಅಲಾಟ್ಮೆಂಟ್ ಅಲ್ಲ, ಆಕ್ಷನ್ ಆಗಿದ್ದದ. ಅಲಾಟ್ಮೆಂಟ್ ಅಲ್ಲ, ಅಲಾಟ್ಮೆಂಟ್ ಅಂದರೆ ಬೇರೆ, ಆಕ್ಷನ್ ಆಗಿದೆ ಅದು. ಮತ್ತು ಇದು PWD ಇಲಾಖೆ, ಅದು ಇದು ಮಹಾನಗರ ಪಾಲಿಕೆ ಅಲ್ಲ. ಅದಾಗಿ 1-2 ವರ್ಷದ ನಂತರ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಾರೆ. ಹೀಗಾಗಿ ಈ ಕಾಯ್ದೆ ಇದಕ್ಕೆ ಅಪ್ಲಿಕೇಬಲ್ ಆಗೋದಿಲ್ಲ. ಯಾರು ಬೇಕಾದವ್ರನ್ನ ಕೇಳಿದ್ರು ಎಲ್ಲರೂ ಹೇಳಿದ್ದಾರೆ. ಆದ್ರೆ ನಮ್ಮ RC ಸಾಹೇಬರು ಮಾತ್ರ ರಾಜಕೀಯ ಒತ್ತಡಕ್ಕೆ ಈಲ್ಡಾಗಿ ನಿರ್ಣಯ ಮಾಡಿದ್ದಾರೆ. ಆದ್ರೆ ಆ ಇಬ್ಬರು ಸದಸ್ಯರ ರದ್ದತಿ ಬಗ್ಗೆ ಹೋರಾಟ ಮಾಡದೇವೆ. ಅದ್ರ ಜೊತೆಗೆ ಈ RC ಅವ್ರು ಏನು ಮಾಡಿದಾರಲ್ಲ, ಈ ಕರ್ನಾಟಕ ರಾಜ್ಯದ ಇತಿಹಾಸ ಒಳಗೆ ಇಂಥ ನಿರ್ಣಯ ಮಾಡಿದಂಥ ಅಧಿಕಾರಿಗಳು ಬುದ್ಧಿ ಕಲಿಸಿ ಮತ್ತು ಬರುವಂಥ ದಿವಸ ಒಳಗೆ ಯಾವ ಅಧಿಕಾರಿಗಳು ರಾಜಕೀಯವಾಗಿ ಹಿಂಗೆ ನಿರ್ಣಯ ಮಾಡಬಾರ್ದು ಅನ್ನುವಂಥ ಒಂದು ಇತಿಹಾಸ ಮಾಡೇ ತೋರಿಸ್ತೀವಿ.
ಅಂದ್ರೆ ಇದು ಷಡ್ಯಂತ್ರ ಮಾಡಿದ್ರು.
ಅದೇ ಎಲ್ಲರಿಗೂ ಗುರ್ತಾಗ್ತದ
ಆದ್ರೆ ಅವ್ರು ಏನ್ ಹೇಳ್ತಾರೆ ಸರ್, ಮುನ್ಸಿಪಲ್ ಏನ್ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಇದೆ 1976ರ ಕಲಂ ಮಾಡಿ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಅಂತ.
ಅಲ್ರಿ. ಆ ಕ್ರಮ ನಿಮಗಿದು ಅಪ್ಲಿಕೇಬಲ್ ಆಗೋದಿಲ್ಲ. ಅದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಪಟ್ಟದ್ದೈತಿ. ಇದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಪಟ್ಟದ್ದೈತೇನೋ ಈ ಆಸ್ತಿ ಇಲ್ಲ. ಎರಡನೇದು, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟದ್ದು ಯಾವಾಗ ಬರ್ತದ? ಅವ್ರು ಕಾರ್ಪೊರೇಟರ್ ಆದ ನಂತರ ತೊಗೊಂಡ ನಂತರ. ಕಾರ್ಪೊರೇಟರ್ ಆಗೋಕ್ಕಿಂತ ಮೊದಲು ಈಗ ನೀವು ಯಾವುದೋ ಒಂದು ಮಹಾನಗರ ಪಾಲಿಕೆ ಆಸ್ತಿ ಆಪ್ಷನ್ಗೆ ಹೋಗಿದ್ದೀರಿ, ನಿಮ್ಮ ಮನೆಯವ್ರು ಆಪ್ಷನ್ನೇ ಭಾಗ ತೊಗೊಂಡಾರ, ತೊಗೊಂಡ್ರು. ಆಮೇಲೆ ನೀವು 2 ವರ್ಷದ ನಂತರ ಆದ ನಂತರ ನೀವು ಕಾರ್ಪೊರೇಟರ್ ಆದ್ರಿ, ನಿಮ್ಮ ರಾಜಕೀಯ ಪ್ರಭಾವ ಬೀಳ್ತದ ಅದ್ರ ಮ್ಯಾಗ. ಇದು ಒಬ್ಬ ಮೂರ್ಖಗೂ ಗುರುತಾಗ್ತದ.
ಅಂದ್ರೆ ನೇರವಾಗಿ
ಸರ್,
ಒಬ್ಬ ಮೂರ್ಖಗೂ ಗುರ್ತಾಗ್ತದೆ ಇದು.
ಸದಸ್ಯರಾದ ನಂತರ ಅದರ ಆಸ್ತಿನ ಈಗ ವಾಪಸ್ ಕೊಡಬೇಕಿತ್ತು ಅನ್ನೋದು ಉಲ್ಲೇಖ.
ಅಲ್ಲ, ಸದಸ್ಯರು ಆದ ನಂತರ ಹೆಂಗೆ ಕೊಡಾಕ ಯಾರು ಕಾಯ್ದೆ ಒಳಗೆ ಬರ್ದಿದ್ದದ ಅವರು ತಮ್ಮ ಆರ್ಡರ್ ಒಳಗೆ ಹಂಗೆ ಹೇಳ್ತಾರೆ. ಕಾಯ್ದೆ ಒಳಗೆ ಐತಿ, ಕಾಯ್ದೆ ಒಳಗೆ ಐತಿ, ಅವ್ರು ತಮ್ಮ ಆರ್ಡರ್ ಒಳಗೆ ಹಂಗೆ ಹೇಳ್ತಾರೆ ತಮ್ಗೆ ಬೇಕಾದಂಗೆ. ಈ RC ಒಂದು ಕಾಯ್ದೆ ಐತಿ, ಇದ್ರೊಳಗೆ ಇವ್ರದ ಒಂದು ಹೊಸ ಕಾಯ್ದೆ ಬರ್ತಾರೆ. ಈ ಕಾಯ್ದೆ ಕೋರ್ಟ್ನ್ಯಾಗೂ ಮಾಡ್ತೇವೆ, ಕೋರ್ಟ್ದಿಂದನೂ ಮಾಡ್ತೀವಿ. ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಏನೇನು ಬರ್ತೈತಿ ಅಧಿಕಾರಿ ಮ್ಯಾಗ ಮಾಡೋಕೆ ಕ್ರಮ ತೆಗೋಕೆ ಅದನ್ನು ಮಾಡ್ತೀವಿ. ರಾಜ್ಯಪಾಲರನ್ನು ಭೇಟಿ ಆಗ್ತೇನೆ ನಾನು.
ಸರ್, ಈಗ ರಾಜಕೀಯ ಒತ್ತಡ ಅಂತ ಹೇಳಿದ್ರಿ, ಯಾರು ರಾಜಕೀಯ ಒತ್ತಡವನ್ನು ಮಾಡ್ತಾ ಇದ್ದಾರೆ ಆರ್ ಸಿ ಅವ್ರ ಮೇಲೆ?
ಅದೆಲ್ಲ ಎಲ್ಲರಿಗೂ ಗುರ್ತೈತಿ ಬಿಡ್ರಿ, ಅಂಥದ್ದು ಎಲ್ಲಿ ಟೈಮ್ ಐತಿ ನನ್ನ ಕಡೆ? ಬರುವಂಥ ದಿವಸ ಕೋರ್ಟ್ ಉತ್ತರ ಕೊಡ್ತದೆ ಇದಕ್ಕೆಲ್ಲ.
ಅಂದ್ರೆ ನೇರವಾಗಿ ತಮ್ಮನ್ನೇ ಎದುರ್ಸಕ್ಕಾಗ್ಲಿ ಆಗದೆ ಇದ್ದವರು ತಮ್ಮ ನಗರ ಸೇವಕರ ವಿರುದ್ಧ ಇದು ಮಾಡ್ತಾ ಇದ್ದಾರೆ.
ನಾವು ಅದ್ರ ಬಗ್ಗೆ ಒಟ್ಟ ಉತ್ತರ ಕೊಡೋದಿಲ್ಲ ನಾವು.
ಇನ್ನ 3-4 ಜನ ಅನರ್ಹ ಮಾಡಿಸ್ತೀವಿ ಅನ್ನೋದು.
ಅದೇ ಇನ್ನೂ 20 ಜನರು ಮಾಡಿರಿ, ನಮಗೇನು ಫರಕ್ ಬೀಳ್ತೈತಿ? ಜನ ಆರ್ಸಿ ಕಳಿಸಿದಾರ, ಜನರೊಳಗೆ ಹೋಗ್ತೇವೆ ನಾವು. ಮತ್ತು ಈ ಬಿ ಕಾಯ್ದೆಸದ ನಿರ್ಣಯನ ಯಾರು ಒಪ್ತಾರ? ಹಾಂ
ಕಾನೂನು ಹೋರಾಟ ಏನ್ ಮಾಡ್ತೀರಾ ತಾವು?
ಹಾಂ ಕಾನೂನು ಹೋರಾಟ ನಾಳೆ ನಮ್ಮ ಮುಖ್ಯಮಂತ್ರಿ ಜೊತೆ ನಾಳೆ ಚರ್ಚೆ ಮಾಡ್ತೀವಿ.
ಕಾನೂನು ಹೋರಾಟ.
ಗಡಬಡಿ ಏನೈತಿ, ನಮಗೇನು ಗುರುತೈತಿ, ಏನಾಗೋದೈತಿ ಅಂತ ಹೇಳಿ. ಹೀಗಾಗಿ ನಾವು ನಿಶ್ಚಿಂತದೇವಿ. ಮಾಡಿದವ್ರಿಗೆ ಚಿಂತೆ ಐತಿ, ಇದು ಉಳಿತೈತೋ ಇಲ್ಲೋ ನಿರ್ಣಯ ಅಂಥೇಳಿ ಚಿಂತೆ ಮಾಡೋದು ಅವ್ರ ಕೆಲಸ ಐತಿ. ಬೇಕಾದ ಯಾರು ಕೆಲಸ ಮಾಡಿದಾರೆ ಅವ್ರ ಚಿಂತೆ ಐತಿ.